ಪಂಚಾಯಿತಿ ಆಸ್ತಿಗೆ ಮುಟ್ಟುಗೋಲು.
ಏನ್ ಮಾಡ್ತೀಯ ದೊಡ್ಡ ನೀನು ಹುಡುಗನ?
ನೀನು 20 ವರ್ಷದಿಂದ ಏನು ಕೊಟ್ರು
ಇಲ್ಲಿ ಕೇಳು, ನಾನು ಬೀಗ ಹಾಕ್ತೀನಿ ಅಂತ ನಾನು ಕೇಳ್ತಾ ಇರೋದು ಅಷ್ಟೇ.
ಅಲ್ವಾ ಏನಾರೇ?
ಹಾ, ನೀನು ಆನ್ ಮಾಡ್ಬೇಡ ಅಂತ ನಾನು ಹೇಳ್ತಾ ಇರೋದು.
ನಾಳೆಯಿಂದ ಆನ್ ಮಾಡ್ಬೇಡ.
ಕೇಳುವಾಗೆ ನನ್ಗಷ್ಟು ಇವಾಗ ಇಲ್ಲಿ ನೀರು ಆನ್ ಮಾಡ್ಲಿಲ್ಲ ಅಂದ್ರೆ ನಿನ್ಗೆ ನೀರ್ ಬೇಕಪ್ಪ.
ಅಂತ ಹೇಳೋದ್ನ ಇಲ್ವೋ? ನೀನ್ ಏನ್ ಕಾಲ್ ಮಾಡ್ತೀಯಾ? ಏನ್ ಕಾಲ್ ಮಾಡ್ದೆ ನೀನು? ಏನ್ ಕಾಲ್ ಮಾಡ್ದೆ? ಬರ್ತಾರೆ ಅವರು, ಬೇಡ, ನಾನು ಏನೋ ಮಾಡ್ಕೊತೀನಿ.
ನಮ್ದೇನೋ ಮಾಡ್ಕೊಂತೀವಿ ನಾವು, 2 ದಿನ ಆನ್ ಮಾಡ್ಬೇಡ ಬಿಡು.
ಅಲ್ಲ, ಇತ್ಲಿಂದ 1 ಮೈಲಿ ಕಲೆಕ್ಷನ್ ಅದೇ, ಇತ್ಲಿಂದ 1 ಮೈಲಿ ಕಲೆಕ್ಷನ್ ಅದೇ.
ಒಳ್ಳೇದಾಯ್ತು ಅದು. ಕಲೆಕ್ಷನ್ ಯಾಕೆ ಕೊಡ್ಸ್ಕೊಂಡೆ ನೀನು?
ನಾವ್ ನೀರ್ ಬಿಡ್ಬೇಕಾ ಬೇಡವಾ? ಬೆಳಿಗ್ಗೆ ಎದ್ದು ಇಲ್ಲೇ ಬಿಟ್ಬಿಟ್ರೆ ನೀರು
ಕಲೆಕ್ಷನ್ ಯಾಕೆ ಕೊಡ್ಸ್ಕೊಂಡೆ ನೀನು? ಅಲ್ಲಿಗೆ ನೀರ್ ಬಿಡಲ್ಲ ಅಂತ, ನೀರ್ ಬಿಡಲ್ಲ ಅಂತ.
ಇಲ್ಲಿ ನನ್ನ ಮುಂದೆ ಹೋರಾಟ ಮಾಡಿದ್ರೆ ನಿನ್ಗೇನ್ ಲಾಭ ಸಿಗ್ತದೆ?
ಏಯ್, ವಾರದಿಂದ ಹೇಳ್ತಾ ಇದ್ದೀನಿ, ಅವ್ರು ಬರ್ತಾರೆ ಇವ್ರು ಬರ್ತಾರೆ
ಅಲ್ಲ ಇರ್ರಿ,
ನೆಲಮಂಗಲ ತಾಲೂಕಿನ ಯಂಟಗಾನಹಳ್ಳಿ ಗ್ರಾಮ ಪಂಚಾಯಿತಿಗೆ ಸೇರಿದ್ದ ಬೋರ್ವೆಲ್ ಒಂದು ಚಿಕ್ಕಮಾನಹಳ್ಳಿ ಕಾಲೋನಿಯಲ್ಲಿ ಕಳೆದ 20 ವರ್ಷಗಳಿಂದಲೂ ನಿರಂತರವಾಗಿ ನೀರು ಸರಬರಾಜು ಮಾಡ್ತಾ ಇತ್ತು. ಇತ್ತೀಚೆಗೆ ಜಲ್ ಜೀವನ್ ಮಿಷನ್ ಅಡಿಯಲ್ಲಿ 2 ಬೋರ್ವೆಲ್ಗಳನ್ನು ಕೂಡ ಹೊಸದಾಗಿ ಕೊರೆಯಲಾಗಿತ್ತು. ಪಾಲನೇತ್ರಯ್ಯ ಎಂಬ ವ್ಯಕ್ತಿ ಪಂಚಾಯಿತಿಗೆ ಸಂಬಂಧಿಸಿದ ಬೋರ್ವೆಲ್ ಅನ್ನ ನಮಗೆ ಬಿಟ್ಟುಕೊಡಿ ಎಂದು ಹಿಂದಿನಿಂದಲೂ ಗಲಾಟೆಯನ್ನ ಮಾಡ್ತಾ ಇದ್ರು. ನನ್ನ ಜಮೀನಲ್ಲಿ ಬೋರ್ವೆಲ್ ಇದೆ, ನಾನು ನೀರು ಬಿಡೋದಿಲ್ಲ ಎಂದು ಬೋರ್ವೆಲ್ಗೆ ಸುಮಾರು ಸಲ ಬೀಗವನ್ನು ಕೂಡ ಹಾಕಿದ್ರು. ಪಂಚಾಯಿತಿ ಇವರಿಗೆ ನೋಟಿಸ್ ಕೂಡ ನೀಡಿತ್ತು. ಇತ್ತೀಚೆಗೂ ಕೂಡ ಇದೇ ವಿಚಾರವಾಗಿ ಪಾಲನೇತ್ರಯ್ಯ ಎಂಬ ವ್ಯಕ್ತಿ ಗಲಾಟೆಯನ್ನು ಕೂಡ ಮಾಡಿದ್ರು.
ಅಲ್ಲ ನಿನ್ಗೆ ಬೋರ್ ಬೇಕಲ್ವಾ?
ಗೊತ್ತಾ? ಹಾ,
ಇಲ್ಲಿ ನಾನ ಮೆಂಬರು, PDO sir ಅವರೇ, ಅಧ್ಯಕ್ಷರವ್ರೆ,
ನೀನ್ ಮೆಂಬರ್ ಅಲ್ಲ, ನೀನ್ ಬರೋನ್ ಇಲ್ಲಿ.
ನೀನ್ ಹೇಳ್ಬೇಕಣಯ್ಯ ನೀರ್ ಬಿಡಕ್
ಏಯ್ ಏಯ್,
ಮೆಂಬರ್ಗಳವ್ರೆ, 3 ಜನ.
ಬಿಡ್ತಾ ಇಲ್ಲ ಅಂತ.
ನೀನ್ ನೀರು ಬಿಡಕ್ ಬರೋನ್ ಇಲ್ಲಿ.
ನಾನು ದಿನ ಹೋಗಿ ಕಂಪ್ಲೇಂಟ್ ಅವ್ರಿಗೆ ಹೇಳ್ತಾ ಇಲ್ವಾ 3 ಜನಕ್ಕೂ?
ನಾನು ಈಗ ಹೇಳಲಿಲ್ಲ, ಈಗೇನು ಹೇಳಲಿಲ್ಲ ಅಂತ ಹೇಳ್ತಿದ್ದಿ.
ಮಂಜಣ್ಣ ಈಗ ಮಾತಾಡ್ಸಿದ್ನಲ್ರಿ ನಾನು.
ನಾನಾಗ ಅವ್ರನ್ನೇ ನಿಲ್ಸಿ ಓದ್ತಾ ಇದ್ರು ನೆಟ್ಗೆ, ಅವ್ರನ್ನಾಗೆ ನಿಲ್ಸಿ ನೋಡಿ ನೀರು ಆಫ್ ಮಾಡವ್ನೆ ಅಂತೇಳಿ ಬೀಗ ತಂದು ಬೀಗ ಹಾಕ್ತೀನಿ ಅಂತ ಹೇಳ್ದೆ. ಮುಗಿತೀನಿ ಅಂತ ಹೋದ್ರು. ನೀನೇನು ಹೇಳಿಲ್ಲ ಅಂತ ಬೊಗಳ್ತಿದ್ದಿ ಈಗ ಮುಂಜಾನವ್ರಿಗೆ.
ಯಾರಿಗೆ? ಮಂಜಣ್ಣರ್ಗ. ನಿನ್ನೆ ದಿವಸ 3 ಜನಕ್ಕೂ ಹೇಳಿದ್ನಲ್ರಿ ಕುಮಾರ್.
ಈಗ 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 ನನಗೆ ಮುಂಜಾನೆ ಏನು ಮಾತಾಡಲಿಲ್ಲ, ಹೋದ್ರು ಅಂತ ಹೇಳಿದೆ ನೀನು.
ಇವಾಗ ಏನಂತ,
ಈಗ ಬಿಡು, ಆನ್ ಮಾಡ್ಕೊಂಡು ಹೋಗ್ಲಿ.
ಹಾ,
ಇವಾಗ ನೀವು ನಿಮ್ದೇನೇ
ಈಗ ಆನ್ ಮಾಡ್ಬಿಡು.
ಬೋರ್ ಹಾಕ್ತಾ ಇದ್ದಾರೆ.
ಸಮಸ್ಯೆ ಇದ್ರು ಬರ್ರಿ ಪಂಚಾಯತಿಗೆ, ಇಲ್ವಾ ಇಲ್ಲೇ ಕುಂಡ್ರಿಸಿ ಮಾತಾಡ್ರಿ.
ಏಯ್, ನಾನೇನ್ ಕೆಲ್ಸನೇ ಮಾಡಿಲ್ಲ ಪಂಚಾಯತಿ ಬರಕ್ಕೆಲ್ಲ.
ಈಗ ಬಂದ್ ಬಂದ್ ನನ್ ಮೇಲೆ ಕುಸ್ತಿ
ಮತ್ತೆ
ಯಾವ ಚೈನ್ ಐತೆ, ರೌಂಡ್ ಹೊಡೆದ್ಬಿಟ್ಟು ಚೈನ್ ಹಾಕೊಂಡ್ ಬಿಡಯ್ಯ.
ಮಾಡಿದ್ರೆ ಏನ್ ಲಾಭ ಸಿಗ್ತದೆ ನಿಮ್ಗೆ? ಇಲ್ದಿರ ಹಾಕ್ಯ, ಬೀಗ ಹಾಕ್ಯ, ನಾನೇನ್ ಬೇಡ ಅಂತ ಹೇಳಿದ್ದೀನ?
ಇನ್ನೊಂದ್ ಕೆಲಸ ಏನ್ ಗೊತ್ತಾ?
ಆದ್ರೆ ಈಗ ಪಂಚಾಯಿತಿಗೆ ಸೇರಿರುವ ಸಂಪತ್ತನ್ನ ನನಗೆ ಸೇರಬೇಕು ಎಂದು ಕಾಂಪೌಂಡ್ ನಿರ್ಮಿಸಿ ಸರ್ಕಾರಿ ಸೊತ್ತನ್ನ ಮುಟ್ಟುಗೋಲು ಹಾಕಿಕೊಂಡಿದ್ದಾರೆ. ಮುಂದೊಂದು ದಿನ ಪಂಚಾಯಿತಿಗೆ ಬೀಗ ಹಾಕಿ ಪಂಚಾಯಿತಿ ನನ್ನದು ಎಂದು ಹೇಳುವ ಸಂದರ್ಭ ಬರಬಹುದು ಎಂಬ ಮಾತುಗಳು ಸಾರ್ವಜನಿಕ ವಲಯಗಳಲ್ಲಿ ಕೇಳಿ ಬರ್ತಾ ಇದೆ.
ಹಾ,
ನಾವ್ ನೀರಿನ ನಮ್ ಬೋರ್ಗಳು ಬೇರೆವೆ.
20 ವರ್ಷದಿಂದ ನೀರು ಬೋರ್ ಹೆಂಗ್ ಕೊರ್ಸಿದ್ರು ಅವತ್ತಿಂದ ನಾವು ಕುಡ್ದಿದ್ದೀವಿ, ಇವತ್ತು ಯಾಕೆ ಕೊಡಲ್ವಂತೆ ಬೋರ್ನ ಅಂತ ಅವ್ರ ಅಭಿಪ್ರಾಯ.
ಮತ್ತೆ ಏನ್ಕೆ ಏನು
ಅವತ್ತಿಂದ ಬಿಟ್ಕೊಂತಿದ್ದೆ, ಯಾರು ಅಬ್ಜೆಕ್ಷನ್
ಆಯ್ತಾ?
ಹೋದ ವರ್ಷ ನಾವು ಬೆಳೆ ಒಣಗ್ತಾ ಇದಿಲ್ಲಿ, ನಾವ್ ಯಾಕೆ ಕೊಡೋಣ ಇಲ್ಲಿ?
ಮಾಡಿಲ್ಲ.
ಹಾ, ಮತ್ತೆ
ಅಷ್ಟೇ ಅಲ್ವಾ? ನೀನು ಅದನ್ನ ನನ್ನ ಹತ್ರ ಮಾತಾಡಿದ್ರೆ ಆತದ ನಿಂದು ನೆರವೇರ್ತದ,
ಮತ್ತೆ
ಈಗ ನಾಳೆಯಿಂದ ನೀರ್ ಆನ್ ಮಾಡ್ಬೇಡ.
ಬಗೆಹರಿತದ.
ನೀರ್ ಆನ್ ಮಾಡ್ಬೇಡ 2 ದಿನ, ನಾನು ಹೇಳಿದ್ದೀನಿ.
ಓ ಅಷ್ಟೇ, ನನ್ಗೆ ಅಷ್ಟು ಹೇಳಿದ್ರೆ ಆರಾಮಾಗಿ ಇರ್ತೀನಿ ಮನೆ ಒಳಗೆ.
ಹಾ, ಇರೋಗು
ಅವರು ಜನಗಳು
ಹೋಗಯ್ಯ, ನಾವು ಆನ್
ಇರೋಗು,
ಕಂಪ್ಲೇಂಟ್ ಮಾಡ್ತಾರೆ, ಮೆಂಬರ್ಗಳು ಬರ್ತಾರೆ, ಬರ್ಲಿ
ಮಾಡಲ್ಲ. ಅಷ್ಟೇ.
ಬರ್ಲಿ.
ಅಷ್ಟೇ.
ನಾನು ಆನ್ ಮಾಡಬೇಡ ಅಂದ್ರೆ ಆನ್ ಮಾಡಲ್ಲ, ಬಂದು ಇಲ್ಲಿ ಅಡ್ಡ ನಿಂತ್ಕೊಳ್ಳಿ.
ಹಾ, ಆನ್ ಮಾಡ್ಬೇಡ. ಮೊನ್ನೆನೇ ಹೇಳಿದ್ದೀನಿ ನಿನ್ಗೆ, ವಾರದ ಮುಂಚೆನೇ ಹೇಳಿದ್ದೀನಿ, ಹೇಳಿದ್ನ ಇಲ್ವಾ?
ಆಯ್ತು, ನೀವು ಹೇಳ್ತಲೇ ಇದ್ದೀರಾ.
ಹಾ, ನೀನೇನ್ ಕಾಲ್ ಮಾಡಿದೆ ಅಷ್ಟು ಹೇಳು ನನಗೆ.
ಅವ್ರು ಹೇಳಿದ್ರು, ಅವ್ರೇನಂತ ಹೇಳಿದ್ರು ನಿನ್ನೆ ಕುಮಾರನು, ಪಂಪ್ ಹೌಸ್ ಅಂತ ಎತ್ಬಿಟ್ಟು ಈಚೆ ಗಡಿಕಂತ ಇಕ್ಕೇಳ್ರಿ.
ಹಾ, ಅಂತ ಒಟ್ಟೂರ್ದವ್ರು ಬರ್ತಾರೆ. ನಾನು JCB ಇಕ್ಕಿ ಮಠ ಮಾಡಿಸಿ ಎಲ್ಲ ಜಾಗ ಇದು ಮಾಡಿ ಅದನ್ನ ಎತ್ತಿಕೊಳ್ಳಿ ಅಂತ 1.5 ತಿಂಗಳಾಯ್ತು.
ನಾನು ಹೇಳ್ದೆ ಸ್ವಾಮಿ, ಪಂಪ್ ಹೌಸ್ ಅಂತೆ, ಅವ್ರು ಬೋರಿನ ಬಗ್ಗೆ ಮಾತಾಡ್ತಾ ಇಲ್ಲ.
ಹಾ,
ಆ ಪಂಪ್
ಬೋರುನು ಇಲ್ಲ ಇವಾಗ. ನೀನು ಇಷ್ಟೊಂದು ಇದು ಮಾಡಿದ್ರೆ ಬೋರು ಇಲ್ಲ. ನಮಗ್ ನೀರ್ ಬೇಕು, ನಮಗ್ ನೀರ್ ಬೇಕು.
ಹೌಸ್ನಂತೆ ಈಚೆ ಕೇಳ್ರಿ ಅಂದಿದ್ಕೆ ಆಯ್ತು. ಮಂಜಣ್ಣರ್ ಏನಂದ್ರು, ಆಯ್ತು ಅಷ್ಟೇ ಅಲ್ವರ, ಟ್ರೈನ್ ನಾಳಿಕ ನಾಡ್ದು ತಂದ್ಬಿಟ್ಟು ಇಕ್ಕಿಸ್ಕೊಟ್ಬಿಡ್ತೀನಿ ಅಂದ್ರು.
ಹಾ,
ಅದಕ್ಕೆ ಸೀದಾ ನೀರ್ ಬಂದ್ರೆ ಬಿಟ್ಕಂತೀವಿ ನಾವು ಹೋಗ್ಲಿ.
ಆಯ್ತೇನಪ್ಪ, ಇವಾಗ ನಾನು ಹೊಣೆನೇನಪ್ಪ ಅದಕ್ಕೆ?
ನಾವು ನೀರು ನಮ್ ಬಿಡಲ್ಲ, ನನ್ನ ಜಮೀನು
ನೀವೇನ ಹಾಕೇಳ್ರಿ, ಸಂತೋಷ ನಮ್ಗೆ.
ಬೋರು ಗೀರು ಎಲ್ಲ ಎತ್ಕೊಂಡು ಹೋಗ್ರಿ ಅಷ್ಟೇ.
ಇರಿ, ನನ್ನ ಕರ್ತವ್ಯ ಏನು ನಾನು ಮಾಡ್ಲೇಬೇಕಲ್ವಾ?
ಹ್ಞೂ. ನೀ ಮಾಡಿದ್ ನನ್ನ ಮಾತು ಕೇಳಲಿಲ್ಲ ನೀನು.
ನನ್ ಮೇಲೆ ಬಿದ್ರೆ ಏನು ನಿಮ್ಗೆ ಲಾಭ ಸಿಗ್ತದೆ ಹೇಳ್ರಿ.
ವಾರ 15 ದಿನ ನನ್ನ ಮಾತು ಕೇಳಲಿಲ್ಲ. ಇನ್ಮೇಲೆ ನಿನ್ನ ಮೇಲೆ.